ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ಅಕ್ಷರದ ವ್ಯಕ್ತಿಗಳು ಸರ್ಕಾರಕ್ಕೆ ನಿಯತ್ತಾಗಿ ಕೆಲಸ ಮಾಡುವಂತಹ ಒಂದು ವರ್ಗದವರಾಗಿರುತ್ತಾರೆ. ಹಾಗಾದರೆ ಆ ಅಕ್ಷರದ ವ್ಯಕ್ತಿಗಳು ಯಾರಂತ ನೋಡೋಣ. ಅಂದರೆ ಈ ಅಕ್ಷರದ ವ್ಯಕ್ತಿಗಳು ನ್ಯಾಯಬದ್ಧವಾಗಿ ಹಾಗೂ ಅಧಿಕಾರವನ್ನು ನಡೆಸುವಲ್ಲಿ ಯಶಸ್ವಿ ಜಯ ಮಾಡ್ತಾರೆ. ಅದೇ ರೀತಿ ಈ ಅಕ್ಷರದ ವ್ಯಕ್ತಿಗಳು ಬುದ್ಧಿವಂತಿಕೆಯಿಂದ ಸರ್ಕಾರದ ಕೆಲಸಗಳನ್ನು ಮಾಡುತ್ತಾರೆ. ಈ ಅಕ್ಷರದ ವ್ಯಕ್ತಿಗಳು ಗೆಲುವಿಗಾಗಿ ತನ್ನ ಪ್ರಯತ್ನಗಳನ್ನು ಹೆಚ್ಚಾಗಿ ಶ್ರಮಪಡುತ್ತಾರೆ. ಈ ಅಕ್ಷರದ ವ್ಯಕ್ತಿಗಳು ವೇಗವಾಗಿ ಕೆಲಸ ಮಾಡಿ ಆ ಕೆಲಸವನ್ನು ಜಯ ಮಾಡುವಲ್ಲಿ ತುಂಬ ವಿಶೇಷವಾದಂತಹ ಹೆಸರನ್ನು ಪಡೆಯುವಲ್ಲಿ ಘಾತಕರಾಗಿರುತ್ತಾರೆ. ಹಾಗಾದರೆ ಈ ಅಕ್ಷರಗಳು ಯಾವ ಅಕ್ಷರಗಳಂತ ನೋಡಿದಾಗ ASG ಅಂದಂಗೆ ASG ಈ ಇನಿಷಿಯಲಿನಲ್ಲಿ ಬರುವಂತಹ ಅಕ್ಷರವುಳ್ಳ ಹೆಸರುಳ್ಳ ವ್ಯಕ್ತಿಗಳು ಅಧಿಕಾರವನ್ನು ಹಾಗೂ ತನ್ನ ಬುದ್ಧಿವಂತಿಕೆಯಿಂದ ಎಲ್ಲ ಕೆಲಸಗಳನ್ನು ಮಾಡುವಲ್ಲಿ ತುಂಬ ಯಶಸ್ವಿಯಾಗಿರುತ್ತಾರೆ. ನಮಸ್ತೆ ವೀಕ್ಷಕರೇ.
If you like the video, please like, share and subscribe the channel. Thank you.